ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. Dashavihara ಚಾನೆಲ್ಗೆ ಆತ್ಮೀಯವಾದ ಸ್ವಾಗತವನ್ನ ಕೋರ್ತಾ, ಈ ಒಂದು ದಿನದಲ್ಲಿ ಒಂದು ರಾಮ ಮಂತ್ರ ಅಂತಕ್ಕಂತಹ ಒಂದು ವಿಚಾರದಲ್ಲಿ ರಾಮ ಮಂತ್ರದ ಮಹತ್ವ, ಈ ರಾಮ ಮಂತ್ರವನ್ನ ಯಾರು ಯಾರಿಗೆ ಉಪದೇಶ ಮಾಡಿದ್ರು, ಇದರ ಒಂದು ಮಹತ್ವ ಏನು ಅಂತಕ್ಕಂತಹ ವಿಚಾರವನ್ನ ಈ ದಿನ ನಾವು ಚರ್ಚೆ ಮಾಡೋಣ. ಪಾರ್ವತಿ ಪರಮೇಶ್ವರರು ಕೈಲಾಸ ಪರ್ವತದಲ್ಲಿ ಲೋಕಾಭಿರಾಮವಾಗಿ ಮಾತಾಡ್ತಾ ಕುಂತಿರ್ತಾರೆ. ಇಂತಹ ಒಂದು ಸನ್ನಿವೇಶದಲ್ಲಿ ತಾಯಿ ಪಾರ್ವತಿ ಮಾತೆ ತನ್ನ ಪತಿಯಾದ ಶಿವರನ್ನ ಕುರಿತು, ದೇವ, ಈ ಒಂದು ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಹಾಗೂ ಅತ್ಯಂತ ಬಲಿಷ್ಠವಾದ ಮಂತ್ರ ಯಾವುದೋ ಆ ಮಂತ್ರವನ್ನ ನನಗೆ ನೀವು ಉಪದೇಶ ಮಾಡಬೇಕು ಅನ್ನುವಂತಹ ಒಂದು ವಿಚಾರವನ್ನ ಸ್ವಾಮಿ ಮುಂದೆ ಹೇಳ್ತಾರೆ. ಅದಕ್ಕೆ ಪರಶಿವರು ಪಾರ್ವತಿಯನ್ನ ಕುರಿತು ಹೇಳ್ತಾರೆ, ದೇವಿ, ಈ ಜಗತ್ತಿನಲ್ಲಿ ಅತ್ಯಂತ ಶ್ರೇಷ್ಠ ಮತ್ತು ಅತ್ಯಂತ ಶಕ್ತಿಶಾಲಿ ಮಂತ್ರ ಅಂದ್ರೆ ಅದು ತಾ ರಾಮ ತಾರಕ ಮಂತ್ರ. ಈ ಮಂತ್ರವೇ ಎಲ್ಲದಕ್ಕಿಂತಲೂ ಶ್ರೇಷ್ಠ ಅಂತಕ್ಕಂತಹ ಒಂದು ವಿಚಾರವನ್ನ ಹೇಳಿ ಆ ರಾಮ ತಾರಕ ಮಂತ್ರವನ್ನ ಪಾರ್ವತಿ ದೇವಿಗೆ ಹೇಳ್ತಾರೆ. ರಾಮ ರಾಮ ರಾಮೇತಿ ರಮೆ ರಾಮೇ ಮನೋರಮೆ ಸಹಸ್ರನಾಮಂ ತತ್ತುಲ್ಯಂ ರಾಮನಾಮ ವರಾನನೆ ಅಂತಕ್ಕಂತಹ ಮಂತ್ರವನ್ನ ಸ್ವಯಂ ಶಿವನೇ ತನ್ನ ಸತಿಯಾದ ಪಾರ್ವತಿಗೆ ಈ ಒಂದು ಮಂತ್ರವನ್ನ ಬೋಧನೆಯನ್ನ ಮಾಡ್ತಾರೆ ಅಂತಕ್ಕಂಥ. ಈ ಮಂತ್ರವನ್ನ ಬೆಳಗಿನ ಜಾವ ಅಥವಾ ಸೂರ್ಯ ಹುಟ್ಟೋದ್ಕಿಂತ ಒಂದು ಐದು ಆರು ನಿಮಿಷಗಳ ಮುಂಚಿತವಾಗಿ ಏನು ಇದನ್ನ ಪೂರ್ವಾಭಿಮುಖವಾಗಿ ಕುಳಿತು ಪಠಣೆ ಮಾಡಿದಂತಹ ಸಂದರ್ಭದಲ್ಲಿ ಪ್ರತಿಯೊಬ್ಬ ಮನುಷ್ಯನ ಏನು ಮನೋ ಇಚ್ಛೆ ಇದೆ, ಆತನ ಏನು ಒಂದು ಆಸೆ ಆಕಾಂಕ್ಷೆಗಳಿದಾವೆ, ಅವೆಲ್ಲ ಪೂರೈಕೆ ಆಗ್ತಕ್ಕಂತಹ ಒಂದು ವಿಚಾರವನ್ನ ಇಲ್ಲಿ ನಾವು ಪ್ರಚುರಪಡಿಸ್ಬೋದು. ರಾಮ ಮಂತ್ರ ಎಷ್ಟೊಂದು ಬಲಿಷ್ಠ ಅಂದ್ರೆ ಕೇವಲ ರಾಮ ಎಂಬತಕ್ಕಂತಹ ಒಂದು ಅಕ್ಷರದಿಂದ ಮಹಾನ್ ಏನು ಆ ಬೇಡನಾಗಿದ್ದ, ಹಿಂಸನಾಗಿದ್ದ ಅಂತಹ ವಾಲ್ಮೀಕಿ ಬಹುಶ್ರೇಷ್ಠ ವ್ಯಕ್ತಿ ಸಂತನಾಗಿ ಬೆಳೀತಾರೆ. ಅದೇ ರೀತಿ ರಾಮ ಅಂತಕ್ಕಂತಹ ಅಕ್ಷರದಿಂದ ಒಬ್ಬ ಕಪಿ ಹನುಮಂತ ಆಂಜನೇಯ ಕಪಿಶ್ರೇಷ್ಠನಾಗಿ ರಾಮನಿಗಿಂತಲೂ ಶ್ರೇಷ್ಠವಾಗಿ ಪೂಜ್ಯೆಗೆ ಅರ್ಹನಾಗಿರ್ತಕ್ಕಂತಹ ವ್ಯಕ್ತಿಯಾಗಿದ್ದ ಅಂತಕ್ಕಂಥ. ಅಷ್ಟೇ ಅಲ್ಲದೆ ಈ ಸ್ವಾಮಿ ವಿವೇಕಾನಂದರಿಗೆ ತನ್ನ ಗುರುಗಳಾದ ರಾಮಕೃಷ್ಣ ಪರಮಹಂಸರು ಆ ಏನ್ ಮಾಡ್ತಾರೆ, ವಿವೇಕಾನಂದರು ಕೇಳ್ತಾರೆ, ಸ್ವಾಮಿ ನೀವು ದೇವರನ್ನು ನೋಡಿದ್ದೀರಾ, ಹಾಗಾದ್ರೆ ನನಗೆ ದೇವರನ್ನ ತೋರಿಸಿ ತೋರಿಸಿ ಅನ್ನೋ ಸಂದರ್ಭದಲ್ಲಿ ಒಂದು ದಿನ ತನ್ನ ಏನು ಸ್ವಗೃಹಕ್ಕೆ ಕರೆದುಕೊಂಡು ಹೋಗಿ ತನ್ನ ಕಾಲುಗಳನ್ನ ಆ ಒಂದು ಸ್ವಾಮಿ ವಿವೇಕಾನಂದರ ತಲೆ ಮೇಲೆ ಇಟ್ಟು ರಾಮ ಮಂತ್ರವನ್ನ ಬೋಧನೆ ಮಾಡ್ತಾರೆ. ಆ ರಾಮ ಮಂತ್ರದ ಬೋಧನೆ ಮಾಡಿದ ನಂತರ ಸ್ವಾಮಿ ವಿವೇಕಾನಂದರು ಆ ಆಧ್ಯಾತ್ಮದಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡು ಈ ಜಗತ್ತಿಗೆ ಒಂದು ಶ್ರೇಷ್ಠರಾದ್ರು ಅಂತಕ್ಕಂತಹ ಒಂದು ವಿಚಾರ. ಇಂತಹ ರಾಮ ಮಂತ್ರವನ್ನ ನಾವೆಲ್ಲರೂ ಪಠಿಸುವುದರ ಮೂಲಕ ರಾಮನನ್ನ ನಮ್ಮ ನಮ್ಮಲ್ಲಿ ನಾವು ಆತ್ಮಾರ್ಪಣೆ ಮಾಡುವುದರ ಮೂಲಕ ನಾವು ಆ ರಾಮನ ಕೃಪೆಗೆ ಪಾತ್ರರಾಗೋಣ ಅಂತಕ್ಕಂಥದ್ದು. ಶ್ರೀ ರಾಮ ಮಂತ್ರದ ಮಹಿಮೆಯನ್ನ ಕುರಿತು ಕರ್ನಾಟಕ ಸಂಗೀತ ಪಿತಾಮಹ ಇರ್ತಕ್ಕಂತಹ ದಾಸ ಶ್ರೇಷ್ಠರಾಗಿರ್ತಕ್ಕಂತಹ ಪುರಂದರದಾಸರು ಹೀಗೆ ಹೇಳ್ತಾರೆ: ರಾಮ ಮಂತ್ರವ ಜಪಿಸೋ ಮನುಜ, ರಾಮ ಮಂತ್ರವ ಜಪಿಸೋ ಮನುಜ, ಆ ಮಂತ್ರ ಈ ಮಂತ್ರ ನಂಬಿನಿ ಕೆಡಬೇಡ, ಆ ಮಂತ್ರ ಈ ಮಂತ್ರ ನಂಬಿನಿ ಕೆಡಬೇಡ, ಸೋಮಶೇಖರ ಎನ್ನ ಬಾಮೆಗೆ ಹರುಹಿದ ಮಂತ್ರ, ಸೋಮಶೇಖರ ಎನ್ನ ಬಾಮೆಗೆ ಹರುಹಿದ ಮಂತ್ರ, ರಾಮ ಮಂತ್ರವ ಜಪಿಸೋ ಮನುಜ. ಇಂತಹ ಪರಮಶಕ್ತಿಯಾದ ರಾಮ ಮಂತ್ರವನ್ನ ಯಾರೋ ನರಮಾನವ ಬೋಧನೆ ಮಾಡಿದ್ದಲ್ಲ, ಸೋಮಶೇಖರ ಸೋಮ ಚಂದ್ರನ ನನ್ನ ತನ್ನ ತಲೆಯ ಮೇಲೆ ಮುಡಿದಿರ್ತಕ್ಕಂತಹ ಪರಶಿವನಾದ ಶಿವ ತನ್ನ ಭಾಮೆ ತನ್ನ ಮಡದಿಯಾದ ಪಾರ್ವತೀದೇವಿಗೆ ಬೋಧನೆ ಮಾಡಿರ್ತಕ್ಕಂತಹ ಮಂತ್ರ. ಇಂಥ ರಾಮ ಮಂತ್ರವನ್ನ ಜಪಿಸಿ ನೀನು ಮುಕ್ತಿವಂತನಾಗು ನೀನು ಅಂತಕ್ಕಂತಹ ವಿಚಾರವನ್ನ ಆ ಸ ಪುರಂದರದಾಸರು ಹೇಳಿದ್ದಾರೆ. ಮುಂದಿನ ಒಂದು ಸಂಚಿಕೆಯಲ್ಲಿ ನನಗೆ ಸಂಗೀತ ಅಷ್ಟಾಗಿ ಬರೋದಿಲ್ಲ, ಆದರೂ ಸಹಿತ ಈ ಒಂದು ಮಂತ್ರವನ್ನ ಕಲಿತು ತಮ್ಮ ಮುಂದೆ ಹೇಳಲಿಕ್ಕೆ ಇಚ್ಛಿಸ್ತೇನೆ. ಹರಿ ಓಂ.